ಮುಂಜಾನೆ 4ರಿಂದ 6 ಗಂಟೆಗೆ ಹಸು ಆಗ್ತೈತೆ ನೋಡ್ರಿಪ್ಪ. ಸಣ್ಣ ಹಸು ಭಾಳ ತಿನ್ನೋಕ್ಕಾಗೋದಿಲ್ಲ, ತಿಂದ್ರೆ ರಾತ್ರಿ ಊಟ ಹೋಗೋದಿಲ್ಲ, ರಾತ್ರಿ ಊಟ ಮಾಡಲಿಲ್ಲ ಅಂದ್ರೆ ಮಧ್ಯರಾತ್ರಿ ಹೊಟ್ಯಾಗ ಇಲಿ ಓಡಾಡ್ತಿರ್ತಾವೆ. ಆ ಟೈಮ್ನಾಗ ಮಕ್ಕಳು ಸ್ಕೂಲಿಂದ ಬಂದಾಗ ಎಲ್ಲ ಗಂಡ ಆಫೀಸಿಂದ ಬಂದಾಗ ಮಾಡಿಕೊಡುವಂಥ ಬಿಸಿ ಬಿಸಿ ಟೇಸ್ಟಿಯಾದಂಥ healthy ರೆಸಿಪಿ ಯಾವ್ದು ಅನ್ಕೊಳಕತ್ತೀರನ್ರಿ? ಅದ ರೀ ನಮ್ಮ ಹೂಕೋಸಿನ soup ರೀ. ಹೆಂಗೆ ಮಾಡೋದತ್ತ ನಾನು ನಿಮಗೆ ತೋರಿಸ್ತೀನು, ಪ್ಲಸ್ ಅದ್ರದ್ದು ಬೆನಿಫಿಟ್ಸು ಹೇಳ್ತನು. ಅದಕ್ಕಿಂತ ಮೊದಲು ನೀವೇನು ಮಾಡಬೇಕು, ಮೊದಲು ನನ್ನ ಚಾನಲ್ ಯಾವ್ದು ತಿಳ್ಕೊರಿ. ಅದ ರೀ ನಂದು Zero Oil Cooking ರೀ. ನೀವು ಮಾಡೋ ಎಲ್ಲ ಅಡ್ಗಿನೂ ರೀ ನಾ ಎಣ್ಣೆ ಇಲ್ದೆ ಹೆಂಗೆ ಮಾಡೋದು ತೋರಿಸ್ತೀನಿ ರೀ. ಇದರಿಂದ ಏನಾಗ್ತೈತೆ ರೀ, ಆಹಾರದೊಳಗಿರುವಂಥ ನ್ಯೂಟ್ರಿಷನ್ ಹಂಗೆ ಉಳಿತೈತಿ, ದೇಹಕ್ಕೆ ಬ್ಯಾಡ್ ಕೊಲೆಸ್ಟ್ರಾಲ್ ಸೇರಂಗಿಲ್ಲ, ಮುಂದೆ ಬರುವಂಥ ಮಾರಣಾಂತಿಕ ಕಾಯಿಲೆಗಳಿಂದ ನಾವು ಈಗ ತಪ್ಪಿಸ್ಕೋತೇವೆ. ರಿಸರ್ಚ್ ಹೇಳ್ತೈತಿ, ಯಾರೆಲ್ಲ ಈ ರಿಫೈನ್ಡ್ ಆಯಿಲ್ ತಿಂತಾರ ಅವ್ರಿಗೆ ರೋಗಗಳು ಜಲ್ದಿನ ಮುಕ್ತಾವಂತ. ಅದಕ್ಕೆ ಈ ರೋಗಗಳು ಜಲ್ದಿ ನಿಮ್ಮ ದೇಹನ ತಿನ್ನಬಾರ್ದತ್ತಂದ್ರೆ ನೀವು ಎಣ್ಣೆ ತಿನ್ನೋದು ಬಿಡ್ಬೇಕಾಗ್ತೈತಿ ರೀ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಕತ್ತೀರಲ್ರಿಪ್ಪ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡ್ಕೊರಿ. Because recipe ಮಾತ್ರ ಅಲ್ರಿ, ಇದ್ರದ್ದು ಬೆನಿಫಿಟ್ಸು ಹೇಳ್ತಾನು. ಇದರಿಂದ ನಿಮ್ಗೆ ಆಲ್ರೆಡಿ ಗೊತ್ತೈತಲ್ಲ, ನಾನು ನನ್ನ ಡಯಾಬಿಟಿಕ್ನ ರಿವರ್ಸ್ ಮಾಡ್ಕೊಂಡೇನಿ ಮತ್ತು ಹೆಲ್ದಿ ಆದಂಥ ಲೈಫ್ ಸ್ಟೈಲ್ ಲೀಡ್ ಮಾಡ್ಕೋತ ಆಲ್ರೆಡಿ ಪ್ರೆಗ್ನೆಂಟ್ ಆಗಿ 2 ಮಕ್ಳಿಗೆ ಜನ್ಮನೂ ಕೊಟ್ಟೇನಿ. Because PCOSನ ಇದು ಕಡಿಮೆ ಮಾಡ್ತೈತಿ, ಯಾಕಂದ್ರೆ ವೇಟ್ ಲಾಸ್ ಕಡಿಮೆ ಆಗ್ತೈತಿ. ಬರ್ರಿ ಹಂಗಾರ ಶುರು ಮಾಡೋನು. ಫಸ್ಟಿಗೆ ಏನು ಮಾಡಿಬಿಡೋನು, ಒಂದು ಕುಕೂ ಅನ್ನೋ ಕುಕ್ಕರ್ನ ಹಚ್ಚಿಬಿಟ್ಟೆ. ಇದಕ್ಕೆ ಏನು ಮಾಡೋನು, ಜೀರಿಗೆ, ಧನಿಯಾ ಮತ್ತು ಇಲ್ಲಿ ನಾ ಏನು ಮಾಡತ್ತೇನಿ, ಕುಟ್ಟಿದ್ದ ಕಾಳು ಮೆಣಸನ್ನ ಹಾಕ್ಕೊಳತ್ತೇನಿ. ಇವು ದೇಹಕ್ಕೆ ಭಾರಿ ಇಂಪಾರ್ಟೆಂಟ್ರ. ನಿಮ್ಮೆಲ್ಲ ಅಡುಗೆ ಒಳಗೆ ಇವ್ತ್ರನ್ನ ಸೇರ್ಸೋತು ಬರ್ರಿ, ಇವ್ರ ಬೆನಿಫಿಟ್ಸ್ ಏನೈತೆ ಅನ್ನೋದು ಹೇಳ್ತಾನೆ. ಇವೆಲ್ಲ ಚಂದಂಗಿ ಚಟಪಟ ಅಂದು ಈ ಕಾಳು ಮೆಣಸಿನ ವಾಸನೆ ಮೂಗಿಗೆ ರಪ್ ಅಂತ ಬಡಿಬೇಕು ನೋಡ್ರಿ. ಅಲ್ಲಿ ಮಟ್ಟ ಚಂದಂಗಿ ಇವ್ತ್ರನ್ನ ಬಿಸಿ ಮಾಡ್ಕೋಬೇಕು. ಇದಾದ್ಮೇಲೆ ಏನು ಮಾಡ್ಬೇಕು, ನಮ್ಮ ಶುಂಠಿ ಬೆಳ್ಳುಳ್ಳಿನ ಹಾಕೋಬೇಕು. ಶುಂಠಿ ಬೆನಿಫಿಟ್ಸ್ ಏನಂತ ಹೇಳಿ ನಿನ್ನೆ ವೀಡಿಯೋದಾಗ ಹೇಳೇನಿಲ್ಲ, ಬೆಳ್ಳುಳ್ಳಿ ಬೆನಿಫಿಟ್ಸ್ ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೇನೆ. ಸೊ ಇವ್ರನ್ನು ಚಂದಂಗಿ ಹುರ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ವಾಸನೆನೂ ಮೂಗಿಗೆ ಬಂದು ರಪ ರಪನ ಇಲ್ಲೇ ಅದೇನು ರೋ, ನಾ ವಾಸನೆ ಬರಕತ್ತೇನು ರೋ ಅಂತ ಹೇಳ್ಬೇಕು. ಅಲ್ಲಿವರೆಗೂ ಅವ್ರನ್ನು ಬೇಯಿಸ್ಕೋಬೇಕ್ರಿ. ಅದಾದಮೇಲೆ ನಮ್ಮ ಈರುಳ್ಳಿ ಮೇಡಮ್ ಅವ್ರನ್ನ ಹಾಕೋಬೇಕು. ಈರುಳ್ಳಿ ಮೇಡಮ್ ಅವರು ಹತ್ತತ್ತತ್ತು ನೀರು ಬಿಟ್ಕೊಂಡು ಫುಲ್ ಸುಸ್ತಾದ್ಮೇಲೆ ಸ್ವಲ್ಪ ಟೊಮ್ಯಾಟೊ ಹಾಕೊಂಬಿಡ್ರಿ. ಎರಡೂ ಸೇರಿ ಹಣ್ಣನ್ನು ಮುದಿಕೆಯಾಗಿ ನಾನು ನೀನು ಇಲ್ಲೇ ಸತ್ತು ಹೋಗ್ತೀವಿ ಅಂತ ಹೇಳಿ ಹಾಡು ಹಾಡ್ಬೇಕು. ಆ ರೇಂಜಿಗೆ ಅವು ಹಣ್ಣನ್ನು ಹಣ್ಣನ್ನು ಮುದುಕಿ ಆಗಬೇಕು. ಅವೆಲ್ಲ ಆದ್ಮೇಲೆ ನಾ ಇಲ್ಲೇನು ಮಾಡತ್ತೆ, ನಮ್ಮ ಕಾಲಿಫ್ಲವರ್ನ ಚಂದಂಗೆ ಕಟ್ ಮಾಡ್ಕೊಂಡು ತೊಳೆದಿಟ್ಕೊಂಡಿದ್ನಿ. ಹುಳ ಗಿಳ ಅದಾವ ನೋಡ್ಕೊಂಬಿಡ್ರಿ. ಮತ್ತು ಅವತ್ರನ್ನೆಲ್ಲ ಚಂದಂಗೆ ತೊಳೆದಿಟ್ಕೊಂಡು ಇವ್ರೊಳಗೆ ಹಾಕೊಂಡು ಮೂರು ಮಂದಿ ಮಿಕ್ಸ್ ಆಗಿಬಿಡ್ಬೇಕು. ಇವರೆಲ್ಲ ನಾವು ಒಂದು ಫ್ಯಾಮಿಲಿ ಅನ್ನೋರ್ಗತೆ ಅಪ್ಪ ಅಮ್ಮ ಮಕ್ಕಳು ಇರ್ತಾರಲ್ಲ, ಆ ರೇಂಜಿಗೆ ಚಂದಂಗೆ ಮಿಕ್ಸ್ ಆಗುವಂಗೆ ಸ್ವಲ್ಪ ಸೌಟಿಂದ ಕೈ ನೋವು ಬಂದರೂ ಪರವಾಗಿಲ್ಲ, ಚಂದಂಗೆ ತಿರುಗಾಡ್ಸ್ಕೊಂಡು ಬಿಡ್ರಿ. ಸ್ವಲ್ಪ ಇದು ಬೇಯಾಕ ಬೇಕಂದ್ರೆ ನೀರು ಹಾಕೋರಿ, ತಳ ಹಿಡಿಯಾಕತ್ತಿತ್ತಂದ್ರೆ. ಇಲ್ಲ ಅಂತಂದ್ರೆ ಏನಿಲ್ಲ, ಈ ಟೊಮ್ಯಾಟೊ ಮತ್ತು ಈರುಳ್ಳಿ ಒಳಗಿನ ನೀರಿನ ಅಂಶದಿಂದನೇ ಇದೆಲ್ಲ ಚಂದಂಗೆ ಬೆಂದು ಬಿಡ್ತೈತಿ. ನಮ್ಮ ಈ ಹೂಕೋಸ್ ಮೇಡಮು ಸ್ವಲ್ಪ ಡಯಾಬಿಟಿಕ ಮತ್ತು ಥೈರಾಯ್ಡ್ ಇದ್ದವರು ಸ್ವಲ್ಪ ಅವಾಯ್ಡ್ ಮಾಡೋದು ಬೆಟರ್ ರೀ ಇವ್ರನ್ನ. ಯಾಕಪ್ಪ ಅಂತಂದ್ರೆ ಇವರು ಸ್ವಲ್ಪ ಅಷ್ಟು ಬೆನಿಫಿಷಿಯಲ್ ಅಲ್ಲ ಥೈರಾಯ್ಡ ಮತ್ತು ಡಯಾಬಿಟಿಕ್ ಇರೋರಿಗೆ. ಬಟ್ ವಾರಕ್ಕೆ ಒಂದು ಸತಿ ಇಲ್ಲ 15 ದಿವ್ಸಕ್ಕೆ ಒಂದು ಸತಿ ತಿನ್ನೋದ್ರಿಂದ ಏನೋ ಪ್ರಾಬ್ಲಮ್ ಆಗೋದಿಲ್ಲ. ಅದನ್ನು ಬಿಟ್ಟು ಮಿಕ್ಕಿರೋರು ಈ ಹಾರ್ಟ್ ಪ್ರಾಬ್ಲಮ್ ಇರೋರು ಅಥವಾ ಬ್ಯಾಡ್ ಕೊಲೆಸ್ಟ್ರಾಲ್ ಇರೋರು ಇವರೆಲ್ಲ ಚೆನ್ನಾಗಿ ತಿನ್ನೋದು ಬರ್ರಿ. ಯಾಕಪ್ಪ ಅಂತಂದ್ರೆ ನಿಮ್ಮ ಹೃದಯಕ್ಕೆ ಇದು ಭಾಳ ಇಂಪಾರ್ಟೆಂಟ್. ಇದ್ರೊಳಗೆ ಗ್ಲುಕೋರಾಫೆನ್ ಅನ್ನೋ ಒಂದು ಅಂಶ ಐತಿ. ಅದರಿಂದ ಏನಾಗ್ತೈತಿ, ಹಾರ್ಟ್ಗೆ ಏನೂ ಪ್ರಾಬ್ಲಮ್ ಆಗ್ಲಾರ್ದಂಗೆ ನೋಡ್ಕೋತೈತಿ ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚಲೋ ಆಗ್ತೈತಿ. ಅಷ್ಟೇ ಅಲ್ದನ ಡೈಜೆಷನಿಗೂ ಭಾಳ ಹೆಲ್ಪ್ ಮಾಡ್ತೈತಿ. ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಐತಿ, ಪೈಲ್ಸ್ ಪ್ರಾಬ್ಲಮ್ ಐತಿ, ಚಂದಂಗಿ ತಿನ್ನಿರಿ, ಮಸ್ತ್ ಆಗ್ತೈತಿ. ಸೊ ಹೀಗೆಲ್ಲ ಇವು ಚಂದಂಗೆ ಬೇದ್ಮೇಲೆ ನೀವು ಎಷ್ಟು ಹೂಕೋಸು ತೊಗೊಂಡಿರ್ತೀರಲ್ಲ ಅಷ್ಟು ನೀರು ಹಾಕ್ರಿ, because ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರ್ಬೇಕಲ್ಲೇನು. ಹಿಂಗೆ ಮಾಡಿ ಚಂದಂಗೆ ಒಂದು ಸ್ವಲ್ಪ ಇದನ್ನು ಮಾಡ್ಕೊಂಡು ಕುಕ್ಕು ಒಳಗೆ ಒಂದು ಎರಡು ಕೂಗು ವಿಸಿಲ್ ಮಾಡ್ಕೊಂಬಿಡ್ರಿ, ಭಾರಿ ಸಾಫ್ಟ್ ಆಗಿಬಿಡ್ತೈತಿ. ಅಷ್ಟೇ ಅಲ್ಲದೆ ಇದನ್ನ ವೇಟ್ ಲಾಸ್ ಮಾಡೋರು ಭಾಳ ಇಂಪಾರ್ಟೆಂಟ. ಯಾಕಂತಂದ್ರೆ ಇದ್ರ ಕ್ಯಾಲರಿ ಭಾಳ ಕಡಿಮೆ ಇರ್ತೈತಿ ಮತ್ತು ಡೈಜೆಷನಿಗೆ ಹೆಲ್ಪ್ ಆಗೋದ್ರಿಂದ ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಆಟೋಮೆಟಿಕ್ ಇದು ಕಡಿಮೆ ಮಾಡ್ತೈತಿ. ಇದು ಮಗುವಿನ ಬೆಳವಣಿಗೆಗೆ ಭಾರಿ ಇಂಪಾರ್ಟೆಂಟ್ ನೋಡ್ರಿಪ್ಪ. ಇದನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ನು ಕಡಿಮೆ ಆಗ್ತೈತಿ. ಇದ್ರೊಳಗೆ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳ ಹೆಲ್ತಿಗೂ ಭಾರಿ ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇದು ಮೆದುಳಿನ ಚುರುಕುತನಕ್ಕೆ ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ಇದ್ರಾಗ ಕೋಲಿನ್ ಅನ್ನೋ ಒಂದು ಅಂಶ ಐತಿ. ಇದನ್ನು ಮಕ್ಕಳಿಗೆ ಹೆಚ್ಚಾಗಿ ನೀವು ಕೊಡಬೇಕಾಗ್ತೈತಿ. ವಾರಕ್ಕೆ 4 ಸತಿ ಕೊಟ್ರು ತಪ್ಪಾಗಂಗಿಲ್ಲ. ಹಿಂಗೆ ಮಾಡ್ಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪಿ ಮಾಡಿರಿ, ಅವಾಗ ಏನಾಗ್ತೈತಿ, ಮಕ್ಕಳು ಆರಾಮಾಗಿ ತಿಂತಾರೆ. ಹಿಂಗೆ ನಮ್ಮ ಕುಕ್ಕರ್ ಮೇಡಮ್ ಅವರೆಲ್ಲ ಅವ್ರ ಟೆನ್ಷನ್ ರಿಲೀಸ್ ಮಾಡ್ಕೊಂಡು ಕಾಮ್ ಆದಮೇಲೆ ನೀವೇನು ಮಾಡಿಬಿಡ್ರಪ್ಪ ಅಂತಂದ್ರೆ ಈ ತರಕಾರಿ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಂಡು ಬಿಡ್ರಿ ಒಂದು ಚಾನ್ಗಿ ಸಹಾಯದಿಂದ. ಅವಾಗ ಏನಾಗ್ತೈತೆ ಅಂದ್ರೆ ನಿಮಗೆ ಒಂದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬರೋಕೆ ಭಾರಿ ಹೆಲ್ಪ್ಫುಲ್ ಆಗ್ತೈತಿ ಇದು. ಇಲ್ಲಿ ನೋಡ್ಬೋದು ನೀವು, ಇವಾಗ ನಾ ತೋರಿಸ್ತೇನೆ ನಿಮಗೆ. ಮತ್ತು ಅಷ್ಟ ಅಲ್ದನ ಇದು ಮೆದುಳಿನ ಜೀವಕೋಶಗಳನ್ನು ರೀಜನ್ರೇಟ್ ಆಗೋಕ್ಕೂ ಹೆಲ್ಪ್ ಮಾಡ್ತೈತಿ. ಮತ್ತು ವಯಸ್ಸಾದವ್ರಿಗೆ ಮೆದುಳೊಳಗೆ ಏನಿರ್ತೈತಿ, ಸ್ವಲ್ಪ ಮೆಮ್ರಿ ಲಾಸ್ ಆಗೋದು ಹಿಂಗೆ ಆಗ್ತಿರ್ತೈತಲ್ಲ, ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಭಾರಿ ಬೆನಿಫಿಟ್ ಐತಿ. ಆಲ್ಮೋಸ್ಟ್ ಗೋಬಿ ಎಲ್ರಿಗೂ ಇಷ್ಟ, ಅಲ್ಲೇನು ಅದ ಇದ ಮಾಡ್ಕೊಂಡು ತಿಂತಿರ್ತೇವೆ. ಹಿಂಗೆ ಸೂಪು ಒಮ್ಮೆ ಮಾಡ್ಕೊಂಡು ಬಿಡ್ರಲೇ ಮಸ್ತ್ ಆಗ್ತೈತಿ. ಹಿಂಗೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ಈಗ ಏನು ಮಾಡ್ತೇನಪ್ಪ ಅಂತಂದ್ರೆ ಒಂದು ಮಿಕ್ಸಿ ಜಾರ್ ತೊಗೋತೇನೆ. ಮಿಕ್ಸಿ ಜಾರ್ ಒಳಗೆ ಈ ಕುದಿಸಿದ ಟೊಮ್ಯಾಟೊ, ಈರುಳ್ಳಿ ಅವು ಮತ್ತು ಗೋಬಿ ಎಲ್ಲ ಹಾಕ್ಕೊಳತ್ತೇನೆ. ಅಂದ್ರೆ ಕಾಲಿಫ್ಲವರ್ನ ಎಲ್ಲ ಹಾಕ್ಕೊಳತ್ತೇನೆ. ಚಂದಂಗೆ ಇವತ್ತರ್ನ ಪೂರ ಹಾಕ್ಕೊಂಡು ನಾ ಇಲ್ಲೇನು ಮಾಡ್ತೇನೆ, ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಕ್ಯಾಲ್ಶಿಯಮು ಪ್ರೋಟೀನು ಸಿಗಲಿ ಅನ್ನೋ ಕಾರಣಕ್ಕೆ ನಾ ಇಲ್ಲೇನು ಮಾಡಕತ್ತೀನಪ್ಪ ಅಂತಂದ್ರೆ ಸ್ವಲ್ಪ ಚೀಸ್ ಹಾಕ್ಕೊಳತ್ತೇನೆ. ಚೀಸ್ ಹಾಕಿರೋ ಮಕ್ಕಳಿಗೂ ಇಷ್ಟ ಆಗ್ತೈತಲ್ಲ, ನಾ ಅದಕ್ಕೆ ಸ್ವಲ್ಪ ಜಾಸ್ತಿ ಏನು ಹಾಕ್ಕೊಳತ್ತಿಲ್ಲ, ಸ್ವಲ್ಪ ಹಾಕ್ಕೊಳತ್ತೇನೆ. ಒಂದು ಸ್ಲೈಸ್ ಅಂತ ಅನ್ಕೋರಿ ನೀವು. ಅದನ್ನ ಚೆನ್ನಾಗಿ ಕ್ಯೂಬ್ ಇತ್ತು, ಅದನ್ನು ತುರಿದು ಹಾಕ್ಕೊಳತ್ತೇನೆ. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಪ್ರೋಟೀನು ಬೇಕಲ್ಲ ಅವರಿಗೆ, ಅದಕ್ಕೆ ನಾ ಇಲ್ಲೇನು ಮಾಡತ್ತೇನೆ, ಪನ್ನೀರ್ ಒಂದು 20 ಗ್ರಾಮ್ಸ್ ಅಷ್ಟು ಪನ್ನೀರ್ ಆ್ಯಡ್ ಮಾಡ್ಕೊಳತ್ತೀನಿ. ಮತ್ತು ನಮ್ಮ ಕೊತ್ತಂಬರಿ ಮೇಡಮ್ ಅವ್ರು ಇರಲಿಲ್ಲ ಅಂದ್ರೆ ಅಡಿಗೆ ಅಪೂರ್ಣ ಆಗಿಬಿಡ್ತೈತೆ ನೋಡ್ರಿಪ್ಪ. ಅದಕ್ಕೆ ಅವ್ರನ್ನೂ ಹಾಕ್ಕೊಂಡೆ. ಈಗ ಆಲ್ರೆಡಿ ತರಕಾರಿ ಏನು ಬೇಯಿಸ್ಕೊಂಡಿದ್ನಲ್ಲ, ಅದ ನೀರನ್ನು ಇದಕ್ಕೆ ಹಾಕ್ಕೊಂಡು ಚಂದಂಗಿ ಗಿರ್ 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 ಗುರ್ರ್ ಅಂಥೇಳಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರತ್ತೀನಿ. ನೋಡೋದು ಎಷ್ಟು ಸಾಫ್ಟ ಎಷ್ಟು ಸ್ಮೂತ್ ಆಗಿರ್ತೈತೆ ಅಂದ್ರೆ ಕೈಯಾಗ ಬೆನ್ನಿ ಹಿಡ್ದಂಗೆ ನಿಮ್ಗೆ ಅನಿಸ್ತಿರ್ತೈತಿ. ಸೊ ಇದನ್ನೇನು ಮಾಡಿರಿ, ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡ್ರಿ. ಮತ್ತು ಇದಕ್ಕೆ ನಾ ಏನು ಜಾಸ್ತಿ ನೀರು ಹಾಕತ್ತಿಲ್ಲ, ನಿಮ್ಗೊಂದು ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕಂತ ಅನಿಸ್ತಪ್ಪ ಅಂತಂದ್ರೆ ನೀರು ಹಾಕೋರಿ. ಜಸ್ಟ್ ನಾ ಇಲ್ಲಿ ಸ್ವಲ್ಪ ಮಿಕ್ಸರ್ ತೊಳೆದಿದ್ದು ನೀರನ್ನ ಅಷ್ಟನ್ನ ಆ್ಯಡ್ ಮಾಡ್ಕೊಳಕತ್ತೇನಿ. ಸೊ ಈ ರೀತಿ ಕಾಲಿಫ್ಲವರ್ನ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟಿ ಒಳಗೆ ತೊಗೊಳೋದ್ರಿಂದ ಏನಾಗ್ತೈತೆ ಅಂದ್ರೆ ನಿಮಗೆ ಮಲಬದ್ಧತೆ ಕೂಡ ಇದನ್ನೇ ಆಗ್ತೈತಿ, ಏನೋ ಕ್ಲಿಯರ್ ಆಗಿಬಿಡ್ತೈತಿ. ಆಯುರ್ವೇದಿಕದೊಳಗೆ ಇದಕ್ಕಂತನ ಒಂದು ಸ್ಪೆಷಲ್ ಬೆನಿಫಿಟ್ಸ್ ಅದಾವು. ಕೆಲವೊಂದು ಟ್ರೀಟ್ಮೆಂಟ್ಸಿಗೂ ಈ ಕಾಲಿಫ್ಲವರ್ನ ಯೂಸ್ ಮಾಡ್ತಾರೆ, ಬಟ್ ನನಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೆ ನಾ ಅದನ್ನ ಇಲ್ಲಿ ಜಾಸ್ತಿ ಸ್ಪೆಸಿಫಿಕ್ ಆಗಿ ನಿಮಗೆ ಮೆನ್ಷನ್ ಮಾಡಾಕತ್ತಿಲ್ಲ. ಸೊ ಹಿಂಗೆ ಇದನ್ನೆಲ್ಲ ನೀರದು ಎಲ್ಲ ಚಂದಂಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಮಿಕ್ಸ್ ಮಾಡ್ಕೊಂಡ ಮೇಲೆ ಮತ್ತೆ ನಮ್ಮ ಕೊತ್ತಂಬರಿ ಸೊಪ್ಪು ಅವ್ರು ಏನಿರ್ತಾರಲ್ಲ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಅವ್ರನ್ನ ಆ್ಯಡ್ ಮಾಡಿಬಿಡ್ರಿ. ಹಂಗೆ ಮ್ಯಾಲೆ ಮಕ್ಕಳಿಗೆ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕಿರಂದ್ರೆ ಅವಕ್ಕೆ ಟೇಸ್ಟ್ ಜಾಸ್ತಿ ಅನಿಸಿಬಿಡ್ತೈತೆ ನೋಡ್ರಿ. ಅದಕ್ಕೆ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಸ್ವಲ್ಪ ಅದನ್ನು ಆ್ಯಡ್ ಮಾಡ್ಕೊಂಡು ಚಂದಂಗಿ ಕಲಿಸಿ ಒಂದು 3 ಬೌಲ್ ತೊಗೋತೇನೆ. ಮನ್ಯಾಗ ನೀವು ಎಷ್ಟು ಮಂದಿ ಇರ್ತಿರಲ್ಲ ಅಷ್ಟು ಮಂದಿ ಒಂದೇ ಸತಿ ಬಿಸಿ ಬಿಸಿ ಇದ್ದಾಗ ಕುಡಿದ್ರೆ ಭಾರಿ ಟೇಸ್ಟ್ ಇರ್ತೈತಿ, ಆರಿದ್ಮೇಲೂ ಟೇಸ್ಟ್ ಇರ್ತೈತಿ, ಬಟ್ ಬಿಸಿ ಇದ್ದಾಗ ರುಚಿನ ಬ್ಯಾರೆ. ಹೌದಂತೀರೋ ಇಲ್ಲ ಅಂತೀರೋ? ಮನ್ಯಾನೋರ್ರಿ ಎಲ್ಲರಿಗೂ ಇದನ್ನು ಕೊಟ್ಟು ಅವ್ರ ಬೌಲ್ನಾಗ ಸರ್ವ್ ಮಾಡಿ ನಮ್ಮ ಪುಟಾಣಿಗೂ ನೋಡ್ರಿ ಆಕಿಗಂತ ಒಂದು ಚಿಕ್ಕ ಬೌಲ್ ಇಟ್ಟು ಬಿಟ್ಟವು ನಾವು. ಆಕಿನ ಬಿಟ್ಟು ಹೆಂಗೆ ನಾವು ಏನು ತಿಂತೇವಲ್ಲ ಅದನ್ನು ಆಕಿಗೆ ಕೊಡ್ತೇವೆ. Because ಈಗ ಆಕಿಗೆ 2 ವರ್ಷ ಆಗೈತಿ. ಸೊ ನಾವೇನು ತಿಂತೇವೋ ಅದನ್ನು ತಿನ್ಬೇಕು, ಆವಾಗನ ಅವಳ ಹೆಲ್ತ್ ಕೂಡ ಆರಾಮಾಗಿರ್ತೈತಿ. ಸೊ ನಿಮ್ಮ ಮಕ್ಕಳು ಸಣ್ಣ ಅದಾವ ಅಂತ ಹೇಳಿ ಖಾರ ಕಡಿಮೆ ಕೊಡೋದು ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ನೀವೇನು ತಿಂತೀರಿ ಅದನ್ನು ಕೊಡ್ಬೇಕು ಅವ್ರಿಗೆ. ಸೊ ಇಂಥ ಸ್ಪೆಷಲ್ ರೆಸಿಪಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. I hope ಈ ಇನ್ಫಾರ್ಮೇಷನ್ ಭಾಳ ಯೂಸ್ಫುಲ್ ಇತ್ತು ಅನ್ಕೋತೀನಿ. ನಾಳೆ ಮತ್ತೊಂದು ಹೊಸ ವೀಡಿಯೋ ಒಂದಿಗೆ, ಹೊಸ ಇಂಗ್ರೀಡಿಯೆಂಟ್ ಅದರ ಬೆನಿಫಿಟ್ಸ್ ಒಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ ಬಾಯ್ ರೀಪಾ.